ಬಿಬಿಕೆ 10 ನಮಗೆ ಬೇಸರ ಆಗಿದ್ದು ಹೌದು, ಸಂಗೀತ ಜೊತೆ ವಿನಯ್ ಗೌಡ ಪತ್ನಿ ಅಕ್ಷತಾ ಗಂಭೀರ ಮಾತುಕತೆ. Bigg boss Kannada 10 ಶೋಗೆ ಇಂದು ವಿನಯ್ ಗೌಡ ಅವರ ಪತ್ನಿ ಅಕ್ಷತಾ ಗೌಡ ಅವರು ಬೆಳ್ಳಂಬೆಳಗ್ಗೆ ಎಂಟ್ರಿ ಕೊಟ್ಟಿದ್ದರು. ಪತ್ನಿ, ಮಗ ವಶಬ್ ಅವರನ್ನು ನೋಡಿ ವಿನಯ್ ಸಖತ್ ಖುಷಿಪಟ್ಟರು. ಇನ್ನು ಅಕ್ಷತಾ ಅವರು ಮಾಡಿದ ಬಿರಿಯಾನಿ ತಿಂದು ಮನೆಯವರು ಕೂಡ ಖುಷಿಪಟ್ಟರು. ನನ್ನಿಂದ ನಿಮಗೆ ಸಮಸ್ಯೆ ಆಗ್ತಿದ್ಯಾ, ಅವಮಾನ ಆಯ್ತಾ ಅಂತ ವಿನಯ್ ಗೌಡ ಅವರು ಸಾಕಷ್ಟು ಬಾರಿ ಪತ್ನಿ, ಮಗನಿಗೆ ಪ್ರಶ್ನೆ ಮಾಡಿದ್ದಾರೆ. ಹೈಲೈಟ್ಸ್ bigg boss Kannada 10 ಮನೆಗೆ ವಿನಯ್ ಗೌಡ ಪತ್ನಿ ಅಕ್ಷತಾ ಗೌಡ ಎಂಟ್ರಿ. Bigg boss ಮನೆಯಲ್ಲಿ ಲವ್ ಬರ್ಡ್ಸ್ ಪತ್ನಿ ನೋಡಿ ವಿನಯ್ ದಿಲ್ಖುಷ್. ಪತ್ನಿ, ಮಗನ ಜೊತೆ ವಿನಯ್ ಏನು ಮಾತಾಡಿದ್ರು? ಸಂಗೀತಾ ಜೊತೆ ವಿನಯ್ ಗೌಡ ಪತ್ನಿ ಏನು ಚರ್ಚೆ ಮಾಡಿದ್ರು? ವಿನಯ್ ಗೌಡ ಅವರಿಗೆ ಈ ದಿನದ ಬೆಳಗು ತುಂಬಾ ವಿಶೇಷ ಆಗಿತ್ತು. ಅವರು ಕಣ್ಣು ಬಿಡುವ ಮುನ್ನವೇ ಅವರ ಅರ್ಧಾಂಗಿ ಅಕ್ಷತಾ ಗೌಡ ವಿನಯ್ ಮುಂದೆ ಇದ್ದರು. ಇನ್ನೇನು ಲೈಟ್ ಆಗುವ ಮುನ್ನವೇ ಅವರು ಪತ್ನಿಯನ್ನು ನೋಡಿ ಫುಲ್ ಖುಷಿಯಾಗಿದ್ದಾರೆ. ವಿನಯ್ ಮುಖದಲ್ಲಿ ಕಳೆ. Bigg boss ಒಂದು ಹಾಡಿನೊಂದಿಗೆ ನಿತ್ಯ ಸ್ಪರ್ಧಿಗಳಿಗೆ ದಿನಚರಿ ಶುರು ಮಾಡಿಸುತ್ತಾರೆ. ಸ್ಪರ್ಧಿಗಳು ಆ ಹಾಡಿಗೆ ಖುಷಿಯಿಂದ ಕುಣಿಯುತ್ತಿರುತ್ತಾರೆ. ಇದು ಮೊದಲ ಸೀಸನ್ನಿಂದಲೂ ನಡೆದುಕೊಂಡು ಬಂದಿದೆ. ಮುಸುಕಿನೊಳಗೆ ಮಲಗಿದ್ದಾಗಲೇ ಪತ್ನಿ ಅಕ್ಷತಾ ತೋಳು ಬಂದು ಅವರನ್ನು ತಬ್ಬಿ ಎಬ್ಬಿಸಿತ್ತು. ವಿನಯ್ ಗೌಡ ಅವರ ಮುಖ ನಗುವಿನಿಂದ ಅರಳಿದೆ. ವಿಲನ್ ಮುಖದಲ್ಲೀಗ ಹೀರೋ ಕಳೆ ಬಂದಿದೆ ಎಂದು ತನಿಷಾ ಛೇಡಿಸಿದ್ದಾರೆ. ಆಗ ವಿನಯ್ ಅವರು, ನಾನು ವಿಲನ್ ಆಗೋಕ್ಕಿಂತ ಮುಂಚೆ ಹೀರೋನೇ ಎಂದು ಹೇಳಿ ಪತ್ನಿ ಜೊತೆಗೆ ಅವರು ಡ್ಯಾನ್ಸ್ ಮಾಡಿದ್ದಾರೆ. ಅಕ್ಷತಾ ಅವರು ಮನೆಯ ಸ್ಪರ್ಧಿಗಳನ್ನೆಲ್ಲ ಮಾತಾಡಿಸಿದ್ದಾರೆ. ಪ್ರತಾಪ್ ಬಳಿ ಅಕ್ಷತಾ ಅವರು, ನಾನು ನಿನ್ನ ತಾಯಿಯಾಗಿ ಹೇಳ್ತಿದ್ದೀನಿ, ಯಾರು ಏನು ಹೇಳಿದರೂ ಕೂಡ ನೀನು ತಲೆ ಕೆಡಿಸಿಕೊಳ್ಳಬೇಡ. ನೀನು ಆರಾಮಾಗಿ ಆಟ ಆಡು, ಚೆನ್ನಾಗಿ ಆಟ ಆಡುವೆ ಎಂದು ಹೇಳಿದ್ದಾರೆ. ಪತ್ನಿ, ಮಗನ ಜೊತೆ ವಿನಯ್ ಗೌಡ ಮಾತು. ಆ ನಂತರ ವಿನಯ್ ಗೌಡ ಅವರು ಪತ್ನಿ, ಮಗನ ಜೊತೆ ಕೂಡ ಮಾತನಾಡಿದ್ದಾರೆ. ನನ್ನಿಂದ ನಿಮಗೆ ಬೇಸರ ಆಯ್ತಾ, ನನ್ನಿಂದ ನಿಮಗೆ ಅವಮಾನ ಆಯ್ತಾ ಅಂತ ವಿನಯ್ ಅವರು ಪತ್ನಿಗೆ ಪ್ರಶ್ನೆ ಮಾಡಿದ್ದಾರೆ. ಆಗ ಅಕ್ಷತಾ ಋಷಭ್ ಅವರು, ಏ ಖಂಡಿತ ಇಲ್ಲ, ನೀವು ಇಲ್ಲಿ ಈ ರೀತಿ ಆಟ ಆಡ್ತೀರಿ, ಇಷ್ಟು ಪ್ರತಿಭೆ ಇದೆ ಅಂತ ಗೊತ್ತಿರಲಿಲ್ಲ, ನೀವು ಬಾತ್ರೂಮ್ನಲ್ಲಿ ಯಾಕೆ ಅತ್ತರಿ, ನಿಜಕ್ಕೂ ನಿಮ್ಮ ಆಟದಿಂದ ಹೆಮ್ಮೆಯಾಗ್ತಿದೆ ಅಂತ ಹೇಳಿದ್ದಾರೆ. ಆಗ ವಿನಯ್ ಅವರು, ನೀನು ಅತ್ತೆ ಅಂತ ಗೊತ್ತಾಗಿ ನಾನು ಅತ್ತೆಯೇ ಎಂದು ವಿನಯ್ ಗೌಡ ಹೇಳಿದ್ದಾರೆ. ಇನ್ನು ಅಕ್ಷತಾ ಅವರು ಸಂಗೀತಾ ಬಳಿ ಮಾತನಾಡಿದ್ದಾರೆ. ಸಂಗೀತಾ ಅವರ ಬಳಿ ಪ್ರತ್ಯೇಕವಾಗಿ ಮಾತಾಡಬೇಕು ಅಂತ ಅಕ್ಷತಾ ಕರೆದಿದ್ದಾರೆ. ಚೆನ್ನಾಗಿ ಆಟ ಆಡುತ್ತಿದ್ದೀರಿ, ಆಟ ಆಡಿ, ನಮಗೆ ಬೇಸರ ಆಗಿದ್ದೂ ಇದೆ, ಆಮೇಲೆ ಇದನ್ನು ಮರೆತಿದ್ದೇವೆ. ಇದು ಆಟ ಅಂತ ಗೊತ್ತಿದೆ. ನಾನು ಕೂಡ ರಿಯಾಲಿಟಿ ಶೋ ಆಟ ಆಡಿದ್ದೇನೆ. ನನಗೆ ಅರ್ಥ ಆಗತ್ತೆ ಎಂದು ಅಕ್ಷತಾ ಅವರು ಹೇಳಿದ್ದಾರೆ. ಸಂಗೀತ ಅವರು ಈ ನನ್ನಿಂದ ನಿಮ್ಮ ಮನಸ್ಸಿಗೆ ಬೇಸರ ಆಗಿದ್ರೆ ಕ್ಷಮಿಸಿಬಿಡಿ ಎಂದು ಅಕ್ಷತಾಗೆ ಹೇಳಿದ್ದಾರೆ.